ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮತ್ತೆ ಮರಳಿ ಗೂಡಿಗೆ ಸೇರಿದ ಗಂಗಾವತಿ ಶಾಸಕ, ಬಿಜೆಪಿ ಬಾವುಟ ಹಿಡಿದ ಜನಾರ್ದನ್ ರೆಡ್ಡಿ ಹಾಗೂ ಲಕ್ಷ್ಮೀ ಅರುಣ. ಎಸ್ಯುಸಿಐ ಪಕ್ಷದಿಂದ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ, 19 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಆಯ್ಕೆ, ಬಳ್ಳಾರಿಯಿಂದ ಎ ದೇವದಾಸ್ ಸ್ಪರ್ಧೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ 28 ಕ್ಷೇತ್ರಗಳಲ್ಲಿ ಸ್ಪರ್ಧೆ, ಶೀಘ್ರದಲ್ಲೇ ಪಟ್ಟಿ ಬಿಡುಗಡೆ ಮಾಡಲಿದ್ದೇವೆ ಎಂದ ಅಧ್ಯಕ್ಷ ಮೂರ್ತಿ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ ಹಾಗೂ ಗಂಗಾವತಿ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇಂದು ಬಿಜೆಪಿಯ ಬಾವುಟ ಹಿಡಿದಿದ್ದು ಅಧಿಕೃತವಾಗಿ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಬಿಜೆಪಿ ಜೊತೆ ವಿಲೀನಗೊಳಿಸಿರುವ ಶಾಸಕ ಜನಾರ್ದನ್ ರೆಡ್ಡಿ ಅವರು ಇಂದು ಬಿಜೆಪಿಗೆ ಸೇರ್ಪಡೆಯಾದರು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿಂದು ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಅವರು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರ್ಪಡೆಯಾಗಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನಗೊಳಿಸುವುದಾಗಿ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರ ಪತ್ನಿ ಲಕ್ಷ್ಮೀ ಅರುಣಾ ಅವರು ಕೂಡ ಬಿಜೆಪಿಗೆ ಸೇರ್ಪಡೆಯಾಗಿದ್ದು, ಇವರನ್ನೆಲ್ಲ ಪಕ್ಷದ ಧ್ವಜ ಕೊಟ್ಟು ಶಾಲು ಹಾಕಿ ವಿಜಯೇಂದ್ರ ಬಿಜೆಪಿಗೆ ಬರಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಜನಾರ್ದನ್ ರೆಡ್ಡಿ ಅವರ ಒಂದು ಕಾಲದ ಆಪ್ತ ಮಿತ್ರ ಮಾಜಿ ಸಚಿವ ಬಿ ಶ್ರೀರಾಮುಲು, ಬಳ್ಳಾರಿ ಸಂಸದ ವೈ ದೇವೇಂದ್ರಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಮಾತನಾಡಿದ ಜನಾರ್ದನ್ ರೆಡ್ಡಿ ಅವರು, ಪ್ರಧಾನಿ ಮೋದಿ ಅವರು ವಿಶ್ವಗುರು ಆಗಿದ್ದಾರೆ, ಅವರನ್ನ ಮತ್ತೆ ಪ್ರಧಾನಿಯನ್ನಾಗಿಸಲು ನಾವೆಲ್ಲ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನು ಕೊಡುವ ಮೂಲಕ ಮತ್ತು ಭಾರತೀಯ ಜನತಾ ಪಾರ್ಟಿಯ ಶಾಲನ್ನು ಹಾಕುವ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಥಾಮಸ್ ಅವರು, ಗಾಲಿ ಜನಾರ್ದನ್ ರೆಡ್ಡಿ ಅವರು ಮತ್ತು ಟಿ ಜಾನ್ ಅವರ ಸುಪುತ್ರರಾಗಿರ್ತಕ್ಕಂಥ ಥಾಮಸ್ ಅವರು ಅಧಿಕೃತವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇರ್ತಾರೆ. ನಮ್ಮ ಸುಧಾಕರ್ ರೆಡ್ಡಿ ಅವರು, ಟಿ ಮೋಹನ್ ಅವರು, ದೇವೇಂದ್ರಪ್ಪ ಅವರು.
ಲೋಕಸಭಾ ಚುನಾವಣೆಯಲ್ಲಿ ಎಸ್ಯುಸಿಐ ಪಕ್ಷದಿಂದ ಏಕಾಂಗಿಯಾಗಿ ಸ್ಪರ್ಧೆ ಮಾಡಲಿದ್ದು, ರಾಜ್ಯದ 19 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಲಿದ್ದಾರೆ ಎಂದು ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಾಧಾಕೃಷ್ಣ ಉಪಾಧ್ಯಾಯ ತಿಳಿಸಿದರು. ಬಳ್ಳಾರಿ ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆರ್ಪಿಐನ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಡಿಎಸ್ಎಸ್ನ ರಾಜ್ಯಾಧ್ಯಕ್ಷ ಡಾಕ್ಟರ್ ಎನ್ ಮೂರ್ತಿ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದಿಂದ ರಾಜ್ಯದ 28 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳು ನಿಲ್ಲಲಿದ್ದು, ಚುನಾವಣೆಯ ಪೂರ್ವ ತಯಾರಿಗಾಗಿ 7 ರಾಜ್ಯಗಳಲ್ಲಿ ಪ್ರವಾಸ ಮಾಡಲಾಗಿದೆ. ಅಲ್ಲದೆ ಅಭ್ಯರ್ಥಿಗಳ ಪಟ್ಟಿಯನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡಲಿದ್ದೇವೆ ಎಂದು ತಿಳಿಸಿದರು.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದನೆಗಳು.
ನಾವು SUCI communist ಪಕ್ಷದಿಂದ ಪ್ರತಿ ಸಲದಂತೆ ಬಳ್ಳಾರಿಯಲ್ಲಿ ಕೂಡ ಈ ಸಲ ನಮ್ಮ ಅಭ್ಯರ್ಥಿಯನ್ನು ನಾವು ಇಲ್ಲಿ ನಿಯೋಜಿಸ್ತಾ ಇದ್ದೀವಿ. ಒಂದು ಪ್ರಮುಖವಾಗಿ SUCI communist ಪಕ್ಷ ಯಾಕೆ ಈ ಒಂದು ಚುನಾವಣೆಯಲ್ಲಿ ಈ ರೀತಿ ಸ್ಪರ್ಧೆ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದೆರಡು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಕೇಂದ್ರದಲ್ಲಿ 2014ರಲ್ಲಿ BJP ನೇತೃತ್ವದಲ್ಲಿ ಏನು ಸರ್ಕಾರ ಅಧಿಕಾರಕ್ಕೆ ಬಂತು, ಆ ಬರೋದಕ್ಕಿಂತ ಮುಂಚೆ 2014ರ ಚುನಾವಣೆಯಲ್ಲಿ BJP ಧ್ವನಿ ಎತ್ತಿದ್ದೇ ಹಲವಾರು ಜನರ ಒಂದು ಸಮಸ್ಯೆಗಳ ಬಗ್ಗೆ ಮಾತಾಡ್ತು. ಆದರೆ ಒಂದು ಸಲ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 10 ವರ್ಷ ಆಯಿತು 2014ರಿಂದ ಇಲ್ಲಿವರೆಗೆ ಅವ್ರದ್ದೇ ಅಧಿಕಾರ ಇತ್ತು. ಆದರೆ ಒಂದು ಸಲ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ರೀತಿಯ ಒಂದು ಜನರ ಸಮಸ್ಯೆಗಳ ಬಗ್ಗೆ ವಿಮುಖ ಆಗಿರ್ತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ಗಮನಿಸ್ಬೋದು. ಈಗ ಅದರ ನಂತರ ಆಗಿರ್ತಕ್ಕಂಥ 2019ರ ಚುನಾವಣೆ ಇರ್ಬೋದು, ಈಗಿನ ಒಂದು 2024ರ ಚುನಾವಣೆ ಇರ್ಬೋದು, ಈಗ ಅದಕ್ಕೆ ಜನರ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿ ಆದ್ಯತೆಯಾಗಿ ಉಳಿದಿಲ್ಲ. ಅದು ಮಾತಾಡ್ತಾ ಇರುವಂಥದ್ದೇ ಒಂದು ಭಾವನಾತ್ಮಕ ವಿಷಯಗಳನ್ನು, ಮಂದಿರ ಮಸೀದಿ ವಿಷಯ ಇರ್ಬೋದು, ಹಿಂದೂ ಮುಸ್ಲಿಂ ಕೋಮು ಸಮಸ್ಯೆಗಳ ಬಗ್ಗೆ ಇರ್ಬೋದು, ಈ ಥರ ಭಾವನಾತ್ಮಕ ವಿಷಯಗಳ ಎತ್ತುತ್ತಾ ಜನರ ದಿಕ್ಕನ್ನು ಬೇರೆ ಕಡೆ ತಳ್ತಾ ಚುನಾವಣೆಯಲ್ಲಿ ಗೆದ್ದು ಬರೋದಕ್ಕೆ ಯೋಚನೆ ಮಾಡ್ತಾ ಇದೆ. ಇದೇನು ತೋರಿಸ್ಕೊಡ್ತದೆ, ಇದೇನು 2014ರಲ್ಲಿ ಅವ್ರಿಗೆ ಹೇಳ್ತಾ ಇದ್ರು, ಅವರಿಗೆ ಜನರ ಸಮಸ್ಯೆ ಮುಖ್ಯ ಅಲ್ಲ, ಬದಲಿಗೆ ಅವರೇನು ಒಂದು ಕಾರ್ಪೊರೇಟ್ ದಣಿಗಳ ಪಾದ ಸೇವೆ ಮಾಡಲಿಕ್ಕೆ ಅಧಿಕಾರನ ವಹಿಸ್ಕೊಂಡ್ರು. ನಮಗೆ ಸ್ಪಷ್ಟವಾಗಿ ಆನಂತರ ಗೊತ್ತಾಗಿದೆ ಯಾವ ರೀತಿ ಅಂಬಾನಿ ಅದಾನಿಗಳ ಸೇವೆನ ಈ ಕೇಂದ್ರದ BJP ಸರ್ಕಾರ ಮಾಡ್ತಾ ಇದೆ ಅಂತ ಅನ್ನೋದು ಅದು ಸ್ಪಷ್ಟವಾಗಿ ಗೋಚರ ಆಗಿದೆ. ಅದು ಅವರ ಹಿಡನ್ ಅಜೆಂಡಾ ಅನ್ನೋದು ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಬರುವ ಘೋಷಣೆಗಳನ್ನು ಭಾಳ ವಿಶೇಷವಾದ ಘೋಷಣೆಗಳನ್ನು 2019ರಲ್ಲಿ ಕೂಡ ಎತ್ತಿದ್ರು. ನಾ ಕಾವುಂಗ ನಾ ಕಾನೇದುಂಗ ಅಂತೇಳಿ ಹೇಳಿದರು. ಆದರೆ ನಮ್ಗೆ ಇತ್ತೀಚೆಗೆ ಬಯಲಾಗಿರ್ತಕ್ಕಂತಹ ಏನು ಎಲೆಕ್ಟೋರಲ್ ಬಾಂಡ್ ಹಗರಣ ಏನಾಯಿತು ಅದನ್ನು ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಲವಾರು ಲಕ್ಷ ಕೋಟಿಗಳನ್ನು ಯಾವ ರೀತಿಯಾಗಿ ಇಂಡೈರೆಕ್ಟಾಗಿ ಹಿಂಬಾಗಿಲಿನ ಮೂಲಕ ಲೂಟಿ ಹೊಡೆದು ಅದು ED ಮತ್ತು ಇನ್ಕಮ್ ಟ್ಯಾಕ್ಸು CBIನ ಬಳಸಿಕೊಂಡು ಯಾವ ರೀತಿ ಅವ್ರನ್ನ ಹೆದರಿಸಿ ಬೆದರಿಸಿ ಹಣ ವಸೂಲಿ ಮಾಡ್ತಾ ಇದ್ದಾರೆ, ಒಂದು ಇಂಡೈರೆಕ್ಟಾಗಿ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಮೂಲಕ ಜೊತೆಗೆ ಈ ಅಂಬಾನಿ ಅದಾನಿಗಳ ಕೃಪಾ ಆಕ್ಷನ್ ಕೂಡ ಇಟ್ಕೊಂಡ್ಬಿಟ್ಟು ಈ ಒಂದು ಭಾರತ ದೇಶನ ಸಂಪೂರ್ಣವಾಗಿ ಖಾಸಗೀಕರಣ ಮತ್ತು ಕಾರ್ಪೊರೇಟೀಕರಣ ಮಾಡಲಿಕ್ಕೆ ಹೊರಟಿರೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ SUCI communist ಪಕ್ಷ ನಿಮ್ಗೆ ಗೊತ್ತಿದೆ, ಮೊದಲಿನಿಂದ ಹಲವಾರು ಜನರ ಒಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ನಮ್ಮ ಸಂಘಟನೆಯಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಇದ್ರ ಧ್ವನಿನ ನಾವು ಎಲ್ಲ ಕಡೆ ತಗೊಂಡು ಹೋಗಬೇಕು, ಸರ್ಕಾರದ ಕಿವಿಗೆ ಮುಟ್ಟಿಸ್ಬೇಕು, ಜನರ ಒಂದು ಹೋರಾಟಗಳನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹಲವಾರು ಕಾರ್ಯಕ್ರಮ ಹೋರಾಟಗಳನ್ನು ಬೆಳೆಸಿರೋದು ತಮಗೆಲ್ಲ ಗೊತ್ತಿದೆ. ಈ ಸಂದರ್ಭದಲ್ಲಿ ಅಂತಹ ಒಂದು ಹೋರಾಟ ಪರ ಒಂದು ಪಕ್ಷ SUCI communist ಪಕ್ಷ ಚುನಾವಣೆ ಬಂದಾಗ ಕೂಡ ಸುಮ್ಮನೆ ಕೂಡಬಾರ್ದು. ಈ ಚುನಾವಣೆಯಲ್ಲಿ ಆದ್ಯತೆ ಈ ಒಂದು ಭಾವನಾತ್ಮಕ ವಿಷಯದ ಬದಲಿಗೆ ಜನಪರ ಒಂದು ಬೇಡಿಕೆಗಳು ಆದ್ಯತೆ ಆಗಬೇಕು, ಅದು ಚರ್ಚೆಗೆ ಒಳಪಡಬೇಕು. ಆ ಮೂಲಕ ಜನರ ಒತ್ತಾಯ ಒಂದು ಈ ಯಾವ ರಾಜಕೀಯ ಪಕ್ಷಗಳು ಬೇಳೆ ಬೇಯಿಸ್ಕೊಳ್ಳತಕ್ಕಂಥ ರಾಜಕೀಯ ಪಕ್ಷಗಳ ಕಿವಿಗೆ ಬಿದ್ದು ಅವರಿಗೆ ಕಮಿಟ್ಮೆಂಟ್ ಆದರೂ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಚುನಾವಣೆಯಲ್ಲಿ ಭಾಳ ಒಂದು ಹಲವಾರು ಕಡೆ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಎಲ್ಲ ಜನರುಗಳ ಪ್ರೋತ್ಸಾಹದಿಂದನೇ ಕೆಲವು ರಾಜ್ಯಗಳಲ್ಲಿ ಆರಂಭ ಆಗಿರ್ತಕ್ಕಂಥ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಒಂದು SUCI communist ಪಕ್ಷ ಇವತ್ತು ಸುಮಾರು 19 ರಾಜ್ಯ ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಹಾಕಲಿಕ್ಕೆ ಸಾಧ್ಯ ಆಗಿತ್ತೆ. ಇಡೀ ದೇಶದಾದ್ಯಂತ 151 ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿನ ಈ ಸಲ ಈ 2024ರ ಚುನಾವಣೆಯಲ್ಲಿ ಅದು ಹಾಕ್ತಾ ಇದೆ. ನಿಮ್ಗೆ ಗೊತ್ತಿದೆ ಹಾಗೆಯೇ ಕರ್ನಾಟಕ ರಾಜ್ಯದಲ್ಲಿ 19 ಕ್ಷೇತ್ರಗಳಲ್ಲಿ SUCI communist ಪಕ್ಷ ತನ್ನ ಅಭ್ಯರ್ಥಿಗಳನ್ನು ನೇಮಿಸಿದೆ. ಅದೇ ರೀತಿ ಬಳ್ಳಾರಿಯಲ್ಲಿ SUCI communist ಪಕ್ಷದಿಂದ ದೇವದಾಸ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ದೇವದಾಸ್ ಅವರು ಹಲವಾರು ಜನಪರ ಚಳವಳಿಯಲ್ಲಿ ತಮ್ಮ ವಿದ್ಯಾರ್ಥಿ ದೆಸೆಯಿಂದ ಹೋರಾಟಗಳನ್ನು ಮಾಡ್ತಾ ಅವರು ರೈತ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಯುವಜನ ಸಂಘಟನೆ ಇರ್ಬೋದು, ಈ ರೀತಿ ಎಲ್ಲ ಒಂದು ಸಮಸ್ಯೆಗಳ ಬಗ್ಗೆ ಕೂಡ ಹೋರಾಟಗಳನ್ನು ಮಾಡ್ತಾ ಅವರು ಇಲ್ಲಿ ನಮ್ಮ SUCI communist ಪಕ್ಷದಲ್ಲಿ ಸಕ್ರಿಯ ಆಗಿರ್ತಕ್ಕಂಥವ್ರು. ಅವರು ಜನರ ಒಂದು ಧ್ವನಿನ ಇವತ್ತು ಪಾರ್ಲಿಮೆಂಟ್ವರೆಗೂ ತಗೊಂಡು ಹೋಗ್ಲಿಕ್ಕೆ ಅವರು ತುಂಬ ಶಕ್ತರಾಗಿದ್ದಾರೆ. ಹಾಗೂ ಈ ಒಂದು ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡೋದ್ರ ಮೂಲಕ ಜನ ಸಮಸ್ಯೆಗಳನ್ನು ಮುಂಚೂಣಿಗೆ ತರ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ SUCI communist ಪಕ್ಷ ಈ ಒಂದು ಸ್ಪರ್ಧೆಯನ್ನು ಮಾಡ್ತಾ ಇದೆ. ಇದಕ್ಕೆ ನಾವು ಬಳ್ಳಾರಿ ಜನತೆ ಹಾಗೆ ಮಾಧ್ಯಮ ಮಿತ್ರರು ಎಲ್ಲರಲ್ಲೂ ಕೂಡ ನಮಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಜನಗಳ ಜ್ವಲಂತ ಸಮಸ್ಯೆಗಳು ತಗೊಂಡು ನಾವು ಹೋರಾಟ ಬೆಳೆಸ್ತಾನೇ ಇದ್ದೀವಿ. ಈ ಎಲೆಕ್ಷನ್ ಕೂಡ ಒಂದು ಹೋರಾಟ ಅಂತಲೇ ತಗೊಂಡಿದ್ವಿ ನಾವು. ಇವಾಗ ನಮ್ಮ ಪಕ್ಷದಿಂದ ಇವತ್ತು ದಿವಸ ಎಲ್ಲ ಕಡೆ ಜನ ಚಳುವಳಿಯನ್ನು ಬೆಳೀತಾ ಇದೆ. ಈ ಹೋರಾಟದ ಧ್ವನಿ ಇವತ್ತು ಪಾರ್ಲಿಮೆಂಟಲ್ಲಿ ಮೊಳಗೋದಕ್ಕೆ ಒಂದು ಶಕ್ತಿಯಾಗಿ, ಹೋರಾಟ ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಈ ಒಂದು ಎಲೆಕ್ಷನ್ ನಾವು ಕಂಟೆಸ್ಟ್ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಎಲ್ಲ ballari ಜನತೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜನಗಳ ಜೊತೆ ಇರ್ತಕ್ಕಂಥ SUCI communist party ಇವತ್ತು ದಿವಸ ಬೆಂಬಲಿಸಬೇಕು, SUCI ಪಕ್ಷಕ್ಕೆ ಓಟ್ ಹಾಕ್ಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ballari ಜನತೆಯಲ್ಲಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ಇವತ್ತು ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು ಹಲವಾರು ಇವತ್ತು ಜನಗಳು ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಕೂಡ ನೋಡ್ತಾ ಇದೀವಿ ನಾವು ಇವತ್ತು ಯಾವ ಥರ ಇವತ್ತು ಕುಡಿಯೋ ನೀರು ಸಮಸ್ಯೆ ಆಗಿರ್ಬೋದು, ರಿಂಗ್ ರೋಡ್ ಆಗಿರ್ಬೋದು, ಗಣಿ ಬಾಧಿತ ಇವತ್ತು ಪ್ರದೇಶಗಳಾಗಿರ್ತಕ್ಕಂಥ KMRC ಹಣ ಆಗಿರ್ಬೋದು, ಸರಿಯಾದ ಇವತ್ತು ಹಣ ಬಳಕೆ ಆಗದೇ ಇವತ್ತು ದುರ್ಬಳಕೆ ಆಗ್ತಾರೆ. ಇವತ್ತು ದಿವಸ ಆ ಹಣನ ಸರಿಯಾಗಿ ಉಪಯೋಗ ಮಾಡ್ಬೇಕಂತೇಳಿ ಕೂಡ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ.
2024ರ ಲೋಕಸಭಾ ಚುನಾವಣೆಗೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಭಾರತದ ಹಲವಾರು ರಾಜ್ಯಗಳಲ್ಲಿ ಹಾಗೂ ಕರ್ನಾಟಕದ ರಾಜ್ಯದ 28 ಲೋಕಸಭಾ ಕ್ಷೇತ್ರದಲ್ಲಿಯೂ ಸ್ಪರ್ಧಿಸಲಿದೆ. 2024ರ ಲೋಕಸಭಾ ಚುನಾವಣೆ ಸನ್ನಿಹಿತವಾಗಿದೆ. ಅಧಿಕಾರದಲ್ಲಿರುವಾಗ ಜನರ ಕೆಂಗಣ್ಣಿಗೆ ಗುರಿಯಾಗುವ ಬಂಡವಾಳಶಾಹಿ ಪಕ್ಷಗಳು ಹೊಸ ಮುಖಗಳೊಂದಿಗೆ, ಹೊಸ ಗ್ಯಾರಂಟಿಗಳೊಂದಿಗೆ ಮತ್ತೆ ಜನರ ಬಳಿಗೆ ಬರುತ್ತಿವೆ. ಇನ್ನೊಂದೆಡೆ ದುಡಿಯುವ ಜನರ, ರೈತ, ಕಾರ್ಮಿಕರ ಸಮಸ್ಯೆಗಳ ಪರಿಹಾರಕ್ಕೆ ದಿನನಿತ್ಯ ಹೋರಾಟ ಕಟ್ಟುತ್ತಿರುವ SUCI communist ಪಕ್ಷ ಕೂಡ ಈ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ನಡೆಸುತ್ತಿದೆ. ದೇಶದ 19 ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಮ್ಮ ಪಕ್ಷವು 151 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ನಿರ್ಧರಿಸಿದೆ. ಕರ್ನಾಟಕದಲ್ಲಿ ಈ ಬಾರಿ ಒಟ್ಟು 19 ಕ್ಷೇತ್ರಗಳಲ್ಲಿ ಸ್ಪರ್ಧೆ ನಡೆಸುತ್ತಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ರಾಧಾಕೃಷ್ಣ ಉಪಾಧ್ಯಾಯ ತಿಳಿಸಿದರು.
ನಡೆಸ್ತಾ ಇದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ, ಪಾಲ್ಗೊಂಡಿರ್ತಕ್ಕಂಥ ದಾನಪ್ಪ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು, ಕೊಂಡಯ್ಯ ವಿಭಾಗೀಯ ಕಾರ್ಯದರ್ಶಿ, ಯಲ್ಲಪ್ಪ ಸಿರುಗುಪ್ಪ ತಾಲೂಕು ಅಧ್ಯಕ್ಷರು, ಈಶ್ವರ kurugodu ತಾಲೂಕು ಅಧ್ಯಕ್ಷರು, ರಾಜು ನಗರ ಅಧ್ಯಕ್ಷರು, ನಾಗಲಿಂಗಪ್ಪ ಪ್ರಧಾನ ಕಾರ್ಯದರ್ಶಿ ಸಿರುಗುಪ್ಪ. ನನ್ನ ಹೆಸರು ಡಾಕ್ಟರ್ ಎನ್ ಮೂರ್ತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಮತ್ತು RPB ರಾಷ್ಟ್ರೀಯ ಅಧ್ಯಕ್ಷ. Republican Party of India B ದೇಶದ ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಮ್ಮ ತಯಾರಿ ನಡೆದಿದೆ. ದೇಶದಲ್ಲಿ ಈಗಾಗಲೇ 7 ರಾಜ್ಯಗಳಲ್ಲಿ ಪ್ರವಾಸವನ್ನು ಮುಗಿಸಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಗೆ 13 ಜಿಲ್ಲೆಯನ್ನ, ಬಳ್ಳಾರಿಗೆ 13 ಜಿಲ್ಲೆ ಪ್ರವಾಸವನ್ನು ಮುಗಿಸಿದ್ದೇವೆ. ಇನ್ನು ಉಳಿದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸವನ್ನು ಮುಗಿಸಿ ರಾಜ್ಯದ ಎಲ್ಲ 28 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ Republican Party of India B ಅಭ್ಯರ್ಥಿಗಳನ್ನ ಆಗ್ತದೆ. ಈ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪಿಸಿದಂತಹ ಪಕ್ಷ. ಈ ಪಕ್ಷಕ್ಕೆ ಬಹುದೊಡ್ಡ ಇತಿಹಾಸ ಇದೆ. ಕಾಂಗ್ರೆಸ್ ಒಂದೇ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ಇದ್ದಂಥದ್ದು. ಈ ಪಕ್ಷವನ್ನು ಪುನಶ್ಚೇತನಗೊಳಿಸಬೇಕು, ದೇಶ ಕಲ್ಯಾಣ, ದೇಶ ರಕ್ಷಣೆ ಮತ್ತು ಸಂವಿಧಾನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಈ ಪಕ್ಷವನ್ನ ಪುನಶ್ಚೇತನಗೊಳಿಸಿ ಕಳೆದ ಕರ್ನಾಟಕದಲ್ಲಿ ನಡೆದಂಥ ವಿಧಾನಸಭಾ ಕ್ಷೇತ್ರಕ್ಕೆ 60 ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಹಾಕಿದ್ವಿ. ಈ ಪಕ್ಷ ಕಾಂಗ್ರೆಸ್ ಬಿಜೆಪಿಗಿನ್ನ ಅತ್ಯಂತ ಸ್ವಚ್ಛಂದವಾಗಿ ಕಾನೂನುಬದ್ಧವಾಗಿ ನೋಂದಣಿಯಾಗಿದೆ. ಮತ್ತೆ ಈ ಪಕ್ಷಕ್ಕೆ ಚುನಾವಣೆ ಆಯೋಗ ಪೆನ್ನಿನ ಗುರುತನ್ನ, ಚಿಹ್ನೆಯನ್ನ ಕೊಟ್ಟಿದೆ. ನಮ್ಮ ಧ್ಯೇಯೋದ್ದೇಶ ಸಂವಿಧಾನವನ್ನ ಸಂಪೂರ್ಣವಾಗಿ ಜಾರಿ ಮಾಡಬೇಕು, ದೇಶ ರಕ್ಷಣೆ ಮಾಡಬೇಕು ಅನ್ನೋದಾಗಿದೆ. ಆದ್ದರಿಂದ ನಮ್ಮ ನಡೆ ಪಾರ್ಲಿಮೆಂಟಿನ ಕಡೆಗೆ ಅಂತ ಹೇಳಿ ಏನು ಇದುವರೆಗೂ ಕೂಡ ದಲಿತ ಸಂಘರ್ಷ ಸಮಿತಿ 50 ವರ್ಷಗಳ ಕಾಲ ಬೀದಿ ಹೋರಾಟವನ್ನ ಮಾಡಿದ್ದೇವೆ. ಸಂಸತ್ ಒಳಗೆ, ವಿಧಾನಸಭೆ ಒಳಗೆ ಶಾಸನ ರಚನೆ ಮಾಡೋ ಜಾಗದಲ್ಲಿ ಇದ್ರೆ ಅತ್ಯಂತ ಪ್ರಭಾವವುಳ್ಳಂತಹ ಶಕ್ತಿಯುತವಾದಂತಹ ಕೆಲಸಗಳನ್ನ ಈ ದೇಶದಲ್ಲಿ ಮಾಡಬೇಕು ಅನ್ನೋ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದಂತೆ ನಾವು ಸಂವಿಧಾನ ರಚನಾ ಸಂದರ್ಭದಲ್ಲಿರ್ತಕ್ಕಂಥ ಮಹಾಕರ್ತೃಗಳ ತತ್ವ ಆದೇಶಗಳನ್ನ ಮೈಗೂಡಿಸಿಕೊಂಡು, ಬದ್ಧತೆಯನ್ನ ಮೈಗೂಡಿಸಿಕೊಂಡು ಕಣದಲ್ಲಿ ಬಂದಿದ್ದೇವೆ. ಕಳೆದ 7.5 ದಶಕಗಳು ಸ್ವತಂತ್ರ ನಂತರ 77 ವರ್ಷಗಳ ಆಡಳಿತ ನಡೆಸಿದಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ 74 ವರ್ಷಗಳಲ್ಲಿ ಸಂವಿಧಾನ ಜಾರಿಯನ್ನ ಮಾಡಲಿಲ್ಲ. ಸಂವಿಧಾನ ಜಾರಿಯಾಗಿ 74 ವರ್ಷಗಳು ನಡೆದಿದೆ. 75ನೇ ವರ್ಷದ ಸುವರ್ಣ ಮಹೋತ್ಸವನ್ನ ಆಚರಿಸಿದೆ ಸರ್ಕಾರ ಎಲ್ಲ. ಆದರೆ ಸಂವಿಧಾನ ಜಾರಿಯಾಗಿಲ್ಲ. ದೇಶದಲ್ಲಿ ತೀವ್ರ ಬಡತನ, ನಿರುದ್ಯೋಗ, ಹಾಹಾಕಾರ, ಅಸ್ಪೃಶ್ಯತೆ, ಅಸಮಾನತೆ, ಭಯೋತ್ಪಾದನೆಯಂತಹ ಪಿಡುಗು ಈ ದೇಶವನ್ನ ಕಾಡ್ತಾ ಇದೆ. ಇದನ್ನ ವಿಮೋಚನೆ ಮಾಡೋದಕ್ಕೆ, ಇದನ್ನ ನಿರ್ಮೂಲನೆ ಮಾಡೋದಕ್ಕೆ ಸರ್ಕಾರಗಳು ಶ್ರಮಿಸಲಿಲ್ಲ. ಈ ಪಕ್ಷಗಳು ಮಾಡದಂತ, ಮನುವಾದಿ ಪಕ್ಷಗಳು ಮಾಡದಂತ ಕೆಲಸ ಏನಂದ್ರೆ ಸ್ವಜನ ಪಕ್ಷಪಾತ, ವಂಶಾಡಳಿತ, ತೀವ್ರ ಭ್ರಷ್ಟಾಚಾರ, ಜಾತಿ ಮತ್ತು ಕೋಮುವಾದವನ್ನ ಬಿತ್ತಿ ಇಡೀ ದೇಶವನ್ನ ಒಡೆದಿದವೆ. ಆದ್ದರಿಂದ ಈ ದೇಶಕ್ಕೆ ಏನಾದರೂ ಮುಕ್ತಿ ಸಿಗಬೇಕಂದ್ರೆ, ಈ ದೇಶದಲ್ಲಿ ಸಮಾನತೆ ಸಾಧಿಸ್ಬೇಕು ಅಂದ್ರೆ, ಸಂವಿಧಾನ ಜಾರಿ ಆಗ್ಬೇಕು ಅಂದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಮಾತ್ರ ಸಾಧ್ಯ. ಆದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ಮತದಾರರು ಅತ್ಯಂತ ಪ್ರಬುದ್ಧತೆಯಿಂದ ಮತವನ್ನ ಚಲಾಯಿಸಬೇಕಾಗ್ತದೆ. ಹಣಕ್ಕೆ, ಮದ್ಯಕ್ಕೆ ತಮ್ಮ ಮತವನ್ನ ಮಾರ್ಕೆಬೇಡಿ.
ಎಲ್ಲರೂ ಕೂಡ ಬಂದು ಮತವನ್ನ ಚಲಾಯಿಸಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಚುನಾವಣೆ ಸಂದರ್ಭ ಅಂದ್ರೆ ಜೀವನ ಮರಣದಂತ ದಿನ. ಈ ಒಂದು ನಿಮ್ಮ ಮತಕ್ಕೆ ಒಂದು ಯುಗವನ್ನೇ ಪರಿವರ್ತನೆ ಮಾಡುವಂತಹ ಶಕ್ತಿ ಇದೆ. ಸಂವಿಧಾನದ ಹಕ್ಕನ್ನ ಬಳಸ್ಕೊಳ್ಳಿ, ಪ್ರಜಾಪ್ರಭುತ್ವದಲ್ಲಿ ಪಾಲ್ಗೊಳ್ಳಿ, ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಬಾಬಾ ಸಾಹೇಬ್ರು ಹೇಳ್ತಿದ್ರು. ಅದೇ ರೀತಿಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಮತವನ್ನ ಚಲಾಯಿಸಬೇಕು ಅಂತ ನಾನು ಮತದಾರರಲ್ಲಿ ಅತ್ಯಂತ ವಿನೀತವಾಗಿ ಮನವಿ ಮಾಡ್ಕೊಂತೀನಿ. ಜೊತೆಗೆ ಈ ಪಕ್ಷಗಳ ವಿದ್ಯಮಾನಗಳು ಏನೆಲ್ಲ ಮಾಡಿದಾವೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಒಳ್ಳೆಯವರಿಗೆ, ಯಾವುದೇ ಪಕ್ಷ ತೆಗೆದು ಒಳ್ಳೆಯವ್ರಿಗೆ ಮತವನ್ನ ಹಾಕಿ, ತೊಂದರೆ ಇಲ್ಲ. ಆದ್ರೆ ಕೆಟ್ಟ ಪಕ್ಷದಲ್ಲಿರುವಂತವರೆಲ್ಲಾನು ಕೂಡ ಆ ಪಕ್ಷ ಹೇಳ್ದಂಗೆ ಕೇಳ್ತಾರೆ ಅನ್ನೋದು ಮನಗಂಡಬೇಕು. ನೋಡಿ, ಈಗ ಮೋದಿಜಿ ಅವರ 10 ವರ್ಷದ ಆಡಳಿತ, 10 ವರ್ಷದ ಆಡಳಿತದಲ್ಲಿ 2025ಕ್ಕೆ ಈ ದೇಶದ ಮೇಲೆ 188 ಲಕ್ಷ ಕೋಟಿ ಸಾಲ ಆಗ್ತಾ ಇದೆ. ರಾಜ್ಯದಲ್ಲಿ 5.65 ಲಕ್ಷ ಕೋಟಿ ಸಾಲ ಇದೆ. ಎಲ್ಲ ರಾಜ್ಯಗಳು ಸಾಲದಲ್ಲಿ ಬಜೆಟ್ ಅನ್ನ ಮನ್ನಣೆ ಮಾಡ್ತಾ ಇದ್ದಾವೆ. ಮೋದಿಜಿಯವರು ಶ್ರೀಮಂತರ ಕಾರ್ಪೊರೇಟ್ ಕಂಪನಿಗಳ 14.5 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ದಾರೆ. ರೈತರ ಸಾಲವನ್ನ ಮನ್ನಾ ಮಾಡಲಿಲ್ಲ. ಕಾರ್ಪೊರೇಟ್ ಕಂಪನಿಗಳ ಶ್ರೀಮಂತರ ತೆರಿಗೆಯನ್ನ 22ರಿಂದ 16 ಇಳಿಸಿದ್ದಾರೆ. 8 ವರ್ಷಗಳಲ್ಲಿ ಶ್ರೀಮಂತರು ಕಾರ್ಪೊರೇಟ್ ಕಂಪನಿಗಳು ಪಡೆದಂತ ಸಾಲ ಏನಿದೆ 66.55, ಅಂದ್ರೆ 66.5 ಲಕ್ಷ ಕೋಟಿ ಸಾಲ NP ಮಾಡಿದ್ದಾರೆ, ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ ಹೇಳಿ ಫ್ರೀ ಬಿ. ಪ್ರತಿ ವರ್ಷ 2 ಲಕ್ಷ ಕೋಟಿ ಶ್ರೀಮಂತರ ಸಾಲವನ್ನ ಇಳಿಕೆ ಮಾಡ್ತಾ ಇದ್ದಾರೆ. ಚಿನ್ನ, ಬೆಳ್ಳಿ, ವಜ್ರದ ಮೇಲೆ ತೆರಿಗೆಯನ್ನ ಇಳಿಸಿದ್ದಾರೆ. ಪೆಟ್ರೋಲು, ಡೀಸೆಲ್ಲು, ಆಹಾರ ಸಾಮಗ್ರಿಗಳು, ಪೆನ್ನು, ಪೆನ್ಸಿಲ್ಲು, ಪುಸ್ತಕಗಳ ಮೇಲೆ ತೆರಿಗೆಯನ್ನ, ತೀವ್ರ ತೆರಿಗೆಯನ್ನ ಹಾಕಿದ್ದಾರೆ. ರಾಜ್ಯದಿಂದ, ಕರ್ನಾಟಕ ರಾಜ್ಯದಿಂದ ಕೇಂದ್ರಕ್ಕೆ ಹೋಗುವಂತಹ GST ಹಣ 4.30 ಸಾವಿರ ಲಕ್ಷ ಕೋಟಿ GST ಹೋಗ್ತಾ ಇದೆ. ಅವ್ರು ಕೊಟ್ಟಿರೋದು ಕೇಂದ್ರದ ಬರೀ 52,000 ಕೋಟಿ ಮಾತ್ರ. ಇದು ದಕ್ಷಿಣ ರಾಜ್ಯಗಳನ್ನು ಕೂಡ ಕಡೆಗಣಿಸಿದೆ. ದಕ್ಷಿಣ ರಾಜ್ಯಗಳು ಕೂಡ ಈಗಾಗಲೇ ಕೋರ್ಟ್ಗೆ ಹೋಗಿದಾವೆ. ಸರ್ಕಾರಗಳು ಕೋರ್ಟ್ಗೆ ಹೋಗೋದು ಅಂತ ಹಂತಕ್ಕೆ ಕೇಂದ್ರ ಸರ್ಕಾರ ಸರ್ವಾಧಿಕಾರ ಮಾಡ್ತಾ ಇದೆ ಅಂತಂದ್ರೆ ಇವತ್ತು ಯೋಚನೆ ಮಾಡಬೇಕಾಗಿದೆ ಜನ. ನೋಡಿ, ಚುನಾವಣಾ ಬಾಂಡು, ಎಲೆಕ್ಟ್ರಲ್ ಬಾಂಡ್ ಅಲ್ಲಿ 33 ಕಂಪನಿಗಳು ಕೊಟ್ಟರಂತ ಬಾಂಡು 1,751 ಸಾವಿರ ಕೋಟಿ. ಚುನಾವಣೆ ಬಾಂಡ್ ಇವರಿಗೆ ಕೊಟ್ಟಿರುವಂತದ್ದು ಹಣ, ಬಿಜೆಪಿ ಪಕ್ಷಕ್ಕೆ ಕೊಟ್ಟಿರುವಂತ ಹಣ. 41 IT, 41 ಕಂಪನಿಗಳು IT raid ಆಗಿದೆ, ED raid ಆಗಿದೆ, CBI raid ಆಗಿದೆ. ರೇಡ್ ಆದ್ಮೇಲೆ ಅವರಿಂದ ಪಡೆದಿರುವಂತಹ ಚುನಾವಣೆ ಬಾಂಡು 2,471 ಸಾವಿರ ಕೋಟಿ. ಬಹುದೊಡ್ಡ ಹಗರಣ ಇದು. ದೊಡ್ಡ ದೊಡ್ಡ ಕಾನೂನು ತಜ್ಞರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಕೇಜ್ರಿವಾಲ್ ಅನ್ನು ಒಳಗಾಕಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಇದು ಚುನಾವಣೆ ಬಾಂಡ್ ಮಾಡಿರುವಂತ ಹಗರಣವನ್ನು ನೋಡಿದ್ರೆ ಯಾರನ್ನ ಒಳಗಾಕ್ಬೇಕು ಸ್ವಾಮಿ? ಇದು ಈ ದೇಶದ ಪರಿಸ್ಥಿತಿ ಅಂದ್ರೆ ಪ್ರಜಾಪ್ರಭುತ್ವ ಹರಣ ಆಗಿದೆ. ಸಂವಿಧಾನ ಸಂಪೂರ್ಣವಾಗಿ ಹೈಜಾಕ್ ಮಾಡಿದ್ದಾರೆ. ಶ್ರೀಮಂತರ ಪರವಾಗಿ, ಅದಾನಿ ಅಂಬಾನಿ ಪರವಾಗಿ ಸರ್ಕಾರಗಳು ನಡೀತಾ ಇದ್ದಾವೆ. ಲಲಿತ್ ಮೋದಿ, ಅನೇಕ ಶ್ರೀಮಂತರುಗಳು ಹಣವನ್ನ ತಗೊಂಡು ವಿದೇಶಕ್ಕೆ ಓಡೋಗಿದ್ದಾರೆ. ವಿದೇಶದ ಹಣ ತರಿಸ್ತೀನಿ ಅಂದ್ರು ತರಿಸಲ್ಲ. ವಿದೇಶಕ್ಕೆ ಹಣ ಹೊತ್ಕೊಂಡು ಹೋದವರು ಯಾರೂ ಬರ್ಲಿಲ್ಲ. ಈ ರೀತಿಯ ಒಂದು ದಂಧೆ ನಡೀತಾ ಇದೆ ದೇಶದಲ್ಲಿ. ಇದನ್ನು ಚುನಾವಣೆ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಬೇಕು ಮತದಾರರು. ಮತದಾರರೇ ಪ್ರಭುಗಳು ಅನ್ನೋದು ಹೇಳೋದ್ರ ಮೂಲಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್, ಸಿದ್ದರಾಮಯ್ಯನವರ ಪಕ್ಷ, ಪರಿಶಿಷ್ಟರ SCP TSP ಹಣ 11,144,000 ಕೋಟಿ ಹಣವನ್ನ ಹಿಂಬಾಗಿಲಿಂದ ಎಳೆದು 5 ಗ್ಯಾರಂಟಿಗೆ ಹಾಕಿದ್ದಾರೆ. ಇದು ಕಾಗ್ನಿಸಬಲ್ ಅಫೆನ್ಸ್. ಇದು ಸ್ಪೆಷಲ್ ಕಾಂಪೊನೆಂಟ್ ಸ್ಕೀಮ್ನ ಹಣ. ಇದರಲ್ಲಿ ಕಾಯ್ದೆ ಇದೆ. ಹಣ ದುರ್ಬಳಕೆ ಆದ್ರೆ ಅವ್ರು ಜೈಲಿಗೆ ಹಾಕ್ಬೇಕು ಅಂತ ಯಾರನ್ನ ಜೈಲಿಗೆ ಹಾಕಲ್ಲ? 11,144,000 ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ತೆಗೆದಿದ್ದಾರಲ್ಲ, ಯಾರನ್ನೊಳಗೆ ಹಾಕ್ಬೇಕು ಈಗ? ನಾನು ಸಿದ್ದರಾಮಯ್ಯ ಸಭೆಯಲ್ಲಿ ಕೇಳಿದೆ, ಬಜೆಟ್ನ ಪೂರ್ವಭಾವಿ ಸಭೆಯಲ್ಲಿ, ದಲಿತ ಸಂಘಟನೆಗಳ ಸಭೆಯಲ್ಲಿ ಕರೆದಿದ್ರು ಮುಖ್ಯಮಂತ್ರಿಗಳು. ಪ್ರಶ್ನೆ ಮಾಡಿದೆ ನಾನು, ಈ ರೀತಿ ಮಾಡಿದಿರಿ ಅಂತ. ಉತ್ತರ ಸಿಗಲಿಲ್ಲ ಸರಿಯಾಗಿ. ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ ಕೊಟ್ಟೇ ಇಲ್ಲ 6 ವರ್ಷಗಳಲ್ಲಿ ಸರಿಯಾಗಿ. 8,000 ಅರ್ಜಿಗಳು 2022-23 ವಜಾ ಆಗಿಬಿಟ್ಟಿದ್ದವು, ರಿಜೆಕ್ಟ್ ಮಾಡಿದ್ದಾರೆ ಮಕ್ಕಳ ಸ್ಕಾಲರ್ಶಿಪ್ ಅರ್ಜಿಗಳನ್ನ. ನಾನು ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದೆ, ಅವರು ಅಲ್ಲೇ ಇದ್ದಂತ ಕಾರ್ಯದರ್ಶಿ ಆಯುಕ್ತರು ಕೇಳಿದ್ರು, ಹೌದು ರಿಜೆಕ್ಟ್ ಆಗಿದ್ದಾವೆ ಅಂತ ಒಪ್ಕೊಂಡ್ರು. ಮೋದಿಜಿಯವರು 6 ವರ್ಷ ಪರಿಶಿಷ್ಟ ಜಾತಿ ಮಕ್ಕಳ ಸ್ಕಾಲರ್ಶಿಪ್ ಅನ್ನು ನಿಲ್ಲಿಸಿದ್ದಾರೆ. 60 ಲಕ್ಷ ಮಕ್ಕಳು ಅನ್ಯಾಯ ಆಗಿದೆ, ಸ್ಕಾಲರ್ಶಿಪ್ ಬಂದಿಲ್ಲ. ಹೀಗಾಗಿ ನೋಡಿ, ದೇಶದಲ್ಲಿ 9 ಕೋಟಿ ಮಕ್ಕಳು ಹಸಿವಿನಿಂದ ಸಾಯ್ತಾ ಇದ್ದಾವೆ, ಅಧಿಕೃತ ವರದಿ ಇದು. 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾವೆ. 67 ಲಕ್ಷ ಮಕ್ಕಳು ಅಪೌಷ್ಟಿಕ ಆಹಾರದಿಂದ ನರಳ್ತಾ ಇದ್ದಾವೆ. ಇದ್ರ ಬಗ್ಗೆ ಬೆಳಕು ಕೇಳಿಲ್ಲ, ರೈತರ ಪರವ ಬರಲಿಲ್ಲ. ರೈತರ 3 ವಿರೋಧಿ ಕಾಯ್ದೆ ಏನಿದೆ, ಧರಣಿ ಮಾಡ್ತಾ ಡೆಲ್ಲಿನಲ್ಲಿ ಅವರು ಕಬ್ಬಿಣದ ಸರಳುಗಳನ್ನು ಹಾಕಿದ್ರು, ಬೇಲಿ ಹಾಕಿದ್ರು, ರಬ್ಬರ್ ಗುಂಡು ಹೊಡೆದ್ರು. ರೈತರು ಚಳುವಳಿ ಮಾಡಂಗಿಲ್ಲ, ರೈತರು ರಸಗೊಬ್ಬರ ಸರಿಯಾಗಿ ಕೊಟ್ಟಿಲ್ಲ, ರಸಗೊಬ್ಬರದ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ. ಇದು ದೇಶದ ಪರಿಸ್ಥಿತಿ. ಆದ್ದರಿಂದ ಚುನಾವಣೆ ಸಂದರ್ಭದಲ್ಲಿ ದಯಮಾಡಿ ಕಾಂಗ್ರೆಸ್ ಮತ್ತು ಬಿಜೆಪಿ ಏನೆಲ್ಲ ಮಾಡಿದರೆ ಈ ದೇಶಕ್ಕೆ ಅನ್ನೋದನ್ನು ಶ್ವೇತಪತ್ರ ಹೊರಡಿಸಿ ಚುನಾವಣೆ ಬರಬೇಕು ಅಂತ ನಾನು ಅವರಿಗೆ ಮನವಿಯನ್ನ ಮಾಡ್ತೀನಿ. ಕೊನೆಯದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ RPIBಗೆ ಬೆಂಬಲವನ್ನು ಕೊಡ್ತಾ ಇದೆ. ಜೊತೆಗೆ 15ನೇ ತಾರೀಕು, ಏಪ್ರಿಲ್ 15ನೇ ತಾರೀಕು ಬೆಂಗಳೂರಲ್ಲಿ ಅಂಬೇಡ್ಕರ್ ಭವನದಲ್ಲಿ ಐತಿಹಾಸಿಕ ಸಮಾವೇಶವನ್ನ ಮಾಡ್ತಾ ಇದ್ದೇವೆ RPIB ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಅದು ದಲಿತ ಸಂಘರ್ಷ ಸಮಿತಿಯ 50 ವರ್ಷದ ಸುವರ್ಣ ಮಹೋತ್ಸವ. ಆ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಜಗಜೀವನ್ ಜಯಂತಿ ನಡೆಸೋದ್ರ ಮೂಲಕ ಏನು ಲೋಕಸಭಾ ಚುನಾವಣೆಗೆ ಬಹುಜನರ ಒಲವು ನಿಲುವು ಅಂತೇಳಿ ಅನೇಕ ನಿರ್ಣಯಗಳನ್ನ ನಾವು ಕೈಗೊಳ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನ ಮಾಡ್ತಾ ಇದ್ದೇವೆ ನಾವು. ಬುದ್ಧಿಜೀವಿಗಳು, ವಿಚಾರವಂತರು, ಕಳಕಳಿ ಉಳ್ಳಂಥವ್ರು, ಜ್ಞಾನಿಗಳು ಎಲ್ಲರೂ ಬಂದು ನಿಮ್ಮ ಸಲಹೆಯನ್ನು ಕೊಡಿ. ಈ ದೇಶ ರಕ್ಷಣೆ ಮಾಡೋದಕ್ಕೆ, ಸಂವಿಧಾನ ಸಂರಕ್ಷಣೆ ಮಾಡೋದಕ್ಕೆ ಏನೆಲ್ಲ ಆಯಾಮಗಳು ಮಾಡಬೇಕು, ಏನು ನಿಯಮಗಳು ಅನುಸರಿಸಬೇಕು ಚುನಾವಣೆ ಅನ್ನೋದ್ರಲ್ಲಿ ಅನ್ನೋದನ್ನ ಸಲಹೆ ಸೂಚನೆಗಳನ್ನು ಕೊಡಬೇಕು ಅಂತ ನಾನು ಅತ್ಯಂತ ಉತ್ತಮ ಆಲೋಚನೆ ಮಾಡುವಂತಹ ಸಮಾಜ ಸುಧಾರಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನೀವು ಬಂದಲ್ಲಿ ಸಂವಾದದಲ್ಲಿ ಪಾಲ್ಗೊಂಡು ಸಲಹೆಗಳನ್ನ ಕೊಡಬೇಕು. ನಿಮ್ಮ ಸಲಹೆಗಳನ್ನು ಸ್ವೀಕಾರ ಮಾಡ್ತೇವೆ. ಈ ದೇಶವನ್ನ ಉಳಿಸೋದಕ್ಕೆ, ಸಂವಿಧಾನ ಉಳಿಸೋದಕ್ಕೆ ನಾವು ಅತ್ಯಂತ ಬದ್ಧತೆಯಿಂದ ಹೋರಾಟಗಳನ್ನ ಮಾಡ್ತೇವೆ.
kurugodu ದೊಡ್ಡಬಸವೇಶ್ವರ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ನೀಲಮ್ಮ ತಾಯಿಗೆ ಉಡಿ ತುಂಬುವ ಮೂಲಕ ಮಹಿಳೆಯರು ಸಂಭ್ರಮಿಸಿದರು.
ಎದ್ರು ಬಿಟ್ಟ ಎದ್ರು ಇರ್ತೀನಿ ನೋಡಿ. ಎದುರು ಬಿಡ್ಬೇಡ ಮರೆ. ಮುಂದಿನ ಬರೀ ತಕೊಂಡ್ಬಿಟ್ರ ಮಾತ್ರ ಹಾಕ್ಬಿಡ್ತು ನೋಡ್ರ. ಸ್ವಲ್ಪ ಮುಂದೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
kurugodu ಪಟ್ಟಣದಲ್ಲಿ ಇಂದು ಜರುಗುವ ದೊಡ್ಡಬಸವೇಶ್ವರ ಮಹಾಸ್ವಾಮಿ ರಥೋತ್ಸವದ ಅಂಗವಾಗಿ ಪಟ್ಟಣದ ಹೂಗಾರ್ ಗುಂಡಪ್ಪನವರ ಮನೆಯಲ್ಲಿ ಪ್ರತಿಷ್ಠಾಪಿಸಿರುವ ನೀಲಮ್ಮ ತಾಯಿ ಮೂರ್ತಿಗೆ ಉಡಿ ತುಂಬುವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಈ ಹಿನ್ನೆಲೆಯಲ್ಲಿ ನೀಲಮ್ಮ ತಾಯಿಗೆ ಬೆಳಿಗ್ಗೆಯಿಂದ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಜಾತಿ, ಮತ, ಪಂಥ ಭೇದವಿಲ್ಲದೆ ಪಟ್ಟಣವೂ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಗಳ ಸಾವಿರಾರು ಮಹಿಳೆಯರು ಸಾಲಿನಲ್ಲಿ ನಿಂತು ನೀಲಮ್ಮ ತಾಯಿಗೆ ಶಾಸ್ತ್ರೋಕ್ತವಾಗಿ ಉಡಿ ತುಂಬಿ ಭಕ್ತಿಯನ್ನ ಸಮರ್ಪಿಸಿದರು. ಉಡಿ ತುಂಬುವ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹೂಗಾರ್ ಓಣಿಯಲ್ಲಿ ಸಂಭ್ರಮದ ಮನೆ ಮಾಡಿತ್ತು. ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಆದಿಚುಂಚನಗಿರಿಯಲ್ಲಿ ಸೋಮವಾರ ಮುಂಜಾನೆ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಮಹಾರಥೋತ್ಸವ ಹಾಗೂ ಡಾಕ್ಟರ್ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಅಡ್ಡಪಲ್ಲಕ್ಕಿ ಉತ್ಸವ ಲಕ್ಷಾಂತರ ಭಕ್ತರ ನಡುವೆ ಬಹಳ ವಿಜೃಂಭಣೆಯಿಂದ ನಡೆಯಿತು.
ಹೋಳಿ ಹುಣ್ಣಿಮೆಯಂದು ಬೆಳ್ಳಂಬೆಳಗ್ಗೆ ಶ್ರೀಮಠದ ಪೀಠಾಧ್ಯಕ್ಷ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಆದಿಚುಂಚನಗಿರಿಯ ರಥಬೀದಿಯಲ್ಲಿ ಸರ್ವಾಲಂಕಾರಗೊಂಡಿದ್ದ ರಥಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಲಕ್ಷಾಂತರ ಭಕ್ತರ ಹರ್ಷೋದ್ಗಾರದ ನಡುವೆ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದ ಅಂಗವಾಗಿ ಭಾನುವಾರ ಇಡೀ ರಾತ್ರಿ ಶ್ರೀ ಕ್ಷೇತ್ರದಲ್ಲಿ ತಿರುಗಣಿ ಉತ್ಸವ ಸೇರಿದಂತೆ ನಾನಾ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ಕ್ಷೇತ್ರದ ಶ್ರೀ ಗಂಗಾಧರೇಶ್ವರ ಸ್ವಾಮಿಯನ್ನ ಅಲಂಕೃತಗೊಂಡಿದ್ದ ರಥದಲ್ಲಿ ಕೂರಿಸಲಾಗಿತ್ತು. ರಥೋತ್ಸವಕ್ಕೆ ಚಾಲನೆ ನೀಡುತ್ತಿದ್ದಂತೆ ನೆರೆದಿದ್ದ ಲಕ್ಷಾಂತರ ಭಕ್ತರು ರಥವನ್ನ ಎಳೆದರು. ಮಂಗಳ ವಾದ್ಯಗಳ ವಾದ್ಯದೊಂದಿಗೆ ರಥೋತ್ಸವ ಆರಂಭವಾಗುತ್ತಿದ್ದಂತೆ ಭಕ್ತರು ಹಣ್ಣು ಜವನಗಳನ್ನು ಅರ್ಪಿಸಿ ಭಕ್ತಿ ಭಾವವನ್ನ ಮೆರೆದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.